ಫೇಸ್ಬುಕ್ ಅಭಿಮಾನಿಗಳೇ ಹಾಗೂ ಯೂಟ್ಯೂಬ್ ಅಭಿಮಾನಿಗಳೇ, ತಮ್ಮೆಲ್ಲರಿಗೂ ಶ್ರೀಧರ 149 ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, ನಿಮಗೆ ನಾನು ಯಾವುದೇ ಒಂದು ಲೈವಲ್ಲಿ ಹೇಳಿದ್ದೀನಿ, ಯಾವುದೇ ಸಮಸ್ಯೆ ಇರಲಿ, ನಿಮಗೆ ಯಾವ ಥರದ ಒಂದು ಸಮಸ್ಯೆ ಇರಲಿ, ಖಂಡಿತ ಅದು ಎಲ್ಲವೂ 100% ಆಗುತ್ತೆ. ನಿಮ್ಗೆ ಯಾವ ಥರ ಸಮಸ್ಯೆ ಇರಲಿ, ಒಂದು ಧನ ಸಮಸ್ಯೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರೋದಿರ್ಬೋದು, ದೃಷ್ಟಿದೋಷಗಳಿರ್ಬೋದು, ಯಾವುದೇ ಒಂದು ದೋಷ ಇರಲಿ, ಅದು ಯಾವ ರೀತಿ ಬಗೆಹರಿಸ್ಕೋಬೇಕು, ಆ ದೃಷ್ಟಿದೋಷಗಳನ್ನ ಯಾವ ರೀತಿ ನಾವು ಅದನ್ನು ದೂರ ಮಾಡ್ಕೊಬೋದು, ದೃಷ್ಟಿದೋಷಗಳಿಂದ ಏನೆಲ್ಲ ಪರಿಹಾರಗಳು ನಮಗೆ ಸಿಗುತ್ತೆ, ಆ ದೋಷಗಳನ್ನ ಯಾವ ರೀತಿ ನಾವು ಬಗೆಹರಿಸ್ಕೊಬೋದು, ಒಂದು ನಿಂಬೆಹಣ್ಣಿಂದಾಗಲಿ, ಒಂದು ಸೌತೆಕಾಯಿಯಿಂದಾಗಲಿ, ಒಂದು ವಿಳೆದೆಲೆಯಿಂದಾಗಲಿ, ವಿಳೆದೆಲೆಯಲ್ಲಿ ಎಷ್ಟು ದೇವತೆಗಳು ವಾಸ ಮಾಡ್ತಾರೆ, ಅಷ್ಟಲಕ್ಷ್ಮಿ ಎಲ್ಲಿರ್ತಾಳೆ, ಕುಬೇರ ಲಕ್ಷ್ಮಿ ಎಲ್ಲಿರ್ತಾಳೆ, ದರಿದ್ರ ಲಕ್ಷ್ಮಿ ಎಲ್ಲಿರ್ತಾಳೆ, ಒಂದು ವಿಷ್ಣು ಸ್ಥಾನ ಯಾವುದು, ಮೃತ್ಯು ಸ್ಥಾನ ಯಾವುದು, ಈ ವಿಳೆದೆಲೆಯಲ್ಲಿ ಅನೇಕ ವಿಧಗಳಿದ್ದಾವೆ, ಇವೆಲ್ಲವನ್ನ ನೀವು ತಿಳ್ಕೊಬೋದು. ಹಾಗೆ ನಿಮ್ಮ ಜಾತಕದ ಸಮಸ್ಯೆ ಇರಲಿ, ನಿಮ್ಮ ರಾಶಿ ದೋಷವಿರಲಿ, ನಿಮ್ಮ ಹೆಸರಿನಲ್ಲಿ ಸಮಸ್ಯೆ ಇರಲಿ, ನಿಮ್ಮ ಮೊಬೈಲ್ ಫೋನ್ ನಂಬರಲ್ಲಿ ಸಮಸ್ಯೆ ಇರಲಿ, ನಿಖರವಾಗಿ, ನೇರವಾಗಿ, ದಿಟ್ಟವಾಗಿ ಹೇಳ್ತಕ್ಕಂಥದ್ದು ಈ ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮದಲ್ಲಿ ನೇರವಾಗಿ ನಿಮ್ಮ ಜಾತಕದ ಸಮಸ್ಯೆ ಇರ್ಬೋದು, ನಿಮ್ಮ ಹೆಸರಿನಲ್ಲಿ ಬಲ ಇಲ್ಲದೆ ಇರ್ಬೋದು, ಪೂರ್ವ ಪುಣ್ಯ ಸ್ಥಾನದಲ್ಲಿ ಏನಾದರೂ ದೋಷಗಳಿರ್ಬೋದು, ನೀವು ಹುಟ್ಟಿರ್ತಕ್ಕಂಥ ನಕ್ಷತ್ರದಲ್ಲಿ ದೋಷ ಇರ್ಬೋದು, ಯಾವುದೇ ದೋಷ ಆಗಿರಲಿ, ಎಂಥ ಸಮಸ್ಯೆ ಇರಲಿ, ನಾವು ನಿಖರವಾಗಿ ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮದಲ್ಲಿ 100% ನಿಮ್ಗೆ ಹೇಳ್ಕೊಡ್ತೀನಿ. ಯಾರಾದರೂ ಬೇಸಿಕ್ ಕಲಿಬೇಕು ಕ್ಲಾಸಲ್ಲಿ, ಆ ಬೇಸಿಕ್ಕು ನಾವು ಕಲಿಬೇಕು ಅನ್ನೋರು, ಜ್ಯೋತಿಷ್ಯ ಕಲಿಬೇಕು ಅನ್ನೋರು, ಯಂತ್ರ ಮಂತ್ರ ತಂತ್ರ ಇದ್ರ ಬಗ್ಗೆ ಕಲಿಬೇಕು ಅಂತ ಅನ್ನೋರು, ಈ ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮಕ್ಕೆ ನೀವು ಕರೆ ಮಾಡಿ ನೀವು ನಿಮ್ಮ ಹೆಸರನ್ನ ನೋಂದಾವಣೆ ಮಾಡ್ಕೊಬೋದು. ನಮ್ಮ ಕ್ಲಾಸ್ ಫೀಸು ಬರೀ 6,000 ರೂಪಾಯಿ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರುತ್ತೆ. 100% ನೀವು ಬೇಸಿಕಲ್ಲಿ 4 ದಿವಸ ಕ್ಲಾಸು, ಅರ್ಥ ಆಗಿಲ್ಲ ಅಂದರೆ ಒಂದು ದಿವಸ ಫ್ರೀಯಾಗಿ ಮಾಡ್ತಕ್ಕಂಥ ವ್ಯವಸ್ಥೆನೂ ಇದೆ. ದಯವಿಟ್ಟು ಯಾರೇ ಆಗಲಿ ಬಂದು ಈ ಕಾರ್ಯಕ್ರಮವನ್ನು, ಈ ಬದುಕು ಬದಲಾಗಲು ಕ್ಷಣವತ್ತು ಸಾಕು ಕಾರ್ಯಕ್ರಮಕ್ಕೆ ಜ್ಯೋತಿಷ್ಯ ಕಲಿಯೋರು, ಬೇಸಿಕ್ ಕಲಿಯೋರು ಯಾರೇ ಇದ್ದರೂ ಬಂದು ಸೇರಿಕೊಂಡು ಈ ಒಂದು ಇದು ಹಲವಾರು ಜನ ಆಲ್ರೆಡಿ ಬುಕ್ಕಿಂಗ್ ಆಗಿದ್ದಾರೆ. ಇನ್ನೂ ಯಾರಾದರೂ ಇದ್ದರೆ ನೆಕ್ಸ್ಟ್ ಭಾನುವಾರದೊಳಗೆ ನೀವು ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ, ಈ ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮದಲ್ಲಿ ನಿಮ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ಅಥವಾ ಒಂದು ಆಲೋಕ್ಸಕ್ಕಾಗಲಿ, ಮುಹೂರ್ತಗಳು, ನಿಮ್ಮ ಲಕ್ಕಿ ನಂಬರ್ಸ್ಗಳೇನು, ಒಂದೊಂದು ಕಾಂಬಿನೇಷನ್ ಹೇಗಿರಬೇಕು, ಯಾವುದೇ ಇರಲಿ ಸಮಸ್ಯೆ ಜ್ಯೋತಿಷ್ಯದಲ್ಲಿ 100% ನೀವು ತಿಳ್ಕೊಬೇಕು ಅನ್ನೋದಿದ್ದರೆ ಕರೆ ಮಾಡಿ. ಶ್ರೀಧರ149 ಗುರೂಜಿಯವ್ರನ್ನ ನೀವು ಭೇಟಿಯಾಗಿ ನನ್ನ ನಂಬರು 9535626176ಗೆ ಕರೆ ಮಾಡಿ ನೀವು ಬುಕ್ ಆಗ್ಬೋದು ಅಂತ ಹೇಳ್ತಾ ಈ ಬದುಕು ಬದಲಾಗಲು ಕ್ಷಣಹೊತ್ತು ಸಾಕು ಅನ್ನೋ ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ವಂದನೆಗಳು ಅಂತ ಹೇಳ್ತಾ, ನೀವು ಇದನ್ನು ನೋಡಿದ ತಕ್ಷಣವೇ ಇನ್ನೂ ಹಲವಾರು ಜನಕ್ಕೆ ನೀವು ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನೋ ಸುಖಿನೋ ಭವಂತು.